ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಸ್ನೇಹಿತರೆ, ಈಗ ನಾವು ಮನೇಲಿ ಗುಲಾಬ್ ಜಾಮೂನು ಎಲ್ಲ ಮಾಡಿದಾಗ ಸಕ್ಕರೆ ಪಾಕ ತುಂಬ ಉಳಿದ್ಬಿಡತ್ತಲ್ವಾ? ಹೆಂಗೆ ತಿಂದ್ರೂ ಹೆಂಗೆ ಮಾಡಿದ್ರೂ ಸಕ್ಕರೆ ಪಾಕ ಉಳಿದ್ಬಿಡುತ್ತೆ. ಗುಲಾಬ್ ಜಾಮೂನಲ್ಲಿ ರಸಗುಲ್ಲ ಮಾಡಿದರೆ ಅದರಲ್ಲಿ ಇದರಲ್ಲೆಲ್ಲ ಸಕ್ಕರೆ ಪಾಕ ಉಳಿದ್ಬಿಡತ್ತೆ. ನಾವು ಜಾಮೂನು ತಿಂದುಬಿಡ್ತೀವಿ, ಸಕ್ಕರೆ ಪಾಕ ಹಾಗೆ ಉಳಿಯತ್ತೆ. ಹಾಗಂತ ಕಡಿಮೆ ಸಕ್ಕರೆ ಪಾಕ ಮಾಡಿದರೆ ಜಾಮೂನು ಚೆನ್ನಾಗಿ ಆಗಲ್ಲ, ಯಾಕಂದರೆ ಜಾಮೂನ್ಗೆ ಎಳ್ಕೋಬೇಕಲ್ವ, ಸಕ್ಕರೆ ಪಾಕ ಅದು ಮುಳುಗೋಷ್ಟು ಬೇಕಾಗತ್ತೆ. ಉಳಿದ್ರೆ ಏನು ಮಾಡೋದು ಅಂತ ಗೊತ್ತಾಗಲ್ಲ, ಸುಮ್ಮನೆ ಎಸಿಬೇಕಲ್ವ. ಆಹಾರ ಎಸಿಬಾರ್ದು ಅಂತ ಹೇಳ್ತೀವಿ ನಾವು. ಅದು ಸಕ್ಕರೆ ನಾವು ತಂದು ಅದನ್ನು ಸಿಹಿ ತಿಂಡಿ ಮಾಡುವಂಥ ಸಕ್ಕರೆನ ಎಸೆಯೋದು ಅಂದರೆ ಅರ್ಥ ಇದೆಯಾ? ವೇಸ್ಟ್ ಆಗತ್ತೆ. ಏನು ಮಾಡೋದು, ಅದನ್ನು ಯಾವುದೇ ರೀತಿ ಉಪಯೋಗಿಸ್ಬೇಕಲ್ವ ಅಂತ ನಾನಿಲ್ಲಿ ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಅದೇ ಉಳಿದಿರೋ ಸಕ್ಕರೆ ಪಾಕದಲ್ಲಿ ಮೈಸೂರು ಪಾಕು ತುಂಬ ಚೆನ್ನಾಗಿ ಆಗುತ್ತೆ ಇದು. ನೀವು ವೇಸ್ಟ್ ಮಾಡಬೇಕಾಗಿಲ್ಲ. ಅದನ್ನು ಈ ಥರ ಮಾಡಿದರೆ ಸಿಹಿ ತಿಂಡಿ ಮಾಡಿ ನಾವು ತಿನ್ಬಹುದು. ಬೇರೆ ಸಿಹಿ ತಿಂಡಿ ಮಾಡಿ ಅದನ್ನು ಉಪಯೋಗ ಮಾಡ್ದಂಗೂ ಆಗತ್ತೆ, ರುಚಿನೂ ಆಗತ್ತೆ. ಗೊತ್ತೇ ಆಗಲ್ಲ ಅದು ಜಾಮೂನಲ್ಲಿ ಉಳ್ಕೊಂಡಿರೋದು ಅಂತ. ಈಗ ನೋಡಿ, ಇದು ಜಾಮೂನಲ್ಲಿ ಉಳಿದಿರೋಂತಹ ಸಕ್ಕರೆ ಪಾಕ. ಜಾಮೂನೆಲ್ಲ ತಿಂದುಬಿಟ್ಟು ಇಷ್ಟು ಉಳಿದ್ಬಿಟ್ಟಿದೆ. ಇದು ಕಡಿಮೆ ಅಂದ್ರೂ ಒಂದು ಕಪ್ಪಂತೂ ಖಂಡಿತ ಇದೆ, ಒಂದು ಒಂದೂವರೆ ಕಪ್ಪಿನಷ್ಟು ಸಕ್ಕರೆ ಪಾಕ ಇದೆ ಇದರಲ್ಲಿ. ಸುಮ್ಮನೆ ವೇಸ್ಟ್ ಮಾಡೋದಾ? ಒಂದೂವರೆ ಕಪ್ ಸಕ್ಕರೆ ಅಂದರೆ ಸುಮ್ಮನೆ ಆಗತ್ತಾ? ಅಷ್ಟನ್ನು ವೇಸ್ಟ್ ವೇಸ್ಟ್ ಏನಕ್ಕೆ ಮಾಡೋದು? ಅದಕ್ಕೆ ಅದನ್ನು ಉಪಯೋಗಿಸ್ಕೊಳ್ಳೋಣ ಅಂತ. ಇದಕ್ಕೆ ನಾನೀಗ ಫಸ್ಟು ಒಂದು ಕಪ್ಪು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಒಂದು ಅಂದಾಜಿಗೆ ನಾವು ಸಕ್ಕರೆ ಪಾಕನ ಅಳತೆ ನೋಡಬೇಕಾಗತ್ತೆ. ಅಂದರೆ ಇದು ನಮಗೆ ಅಳತೆ ಸಿಗಲ್ಲ, ಮೊದಲೇ ಮಾಡಿರೋ ಸಕ್ಕರೆ ಪಾಕ. ನಾನೀಗ ಇದೊಂದು ಅಂದಾಜಲ್ಲಿ ಒಂದು ಕಪ್ ಕಪ್ಪಿನ ಸಕ್ಕರೆ ಪಾಕ ಇದೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಮುಕ್ಕಾಲು ಕಪ್ಪಿನಷ್ಟು ತುಪ್ಪ ತಗೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಯಾವುದ್ರಲ್ಲಿ ತಗೊಂಡಿದ್ದೀರೋ ಅದರಲ್ಲಿ ಮುಕ್ಕಾಲು ಕಪ್ಪು ಸಾಕಾಗತ್ತೆ ತುಪ್ಪ. ಅಷ್ಟು ತುಪ್ಪ ತಗೊಂಡಿದ್ದೀನಿ ನಾನು. ಆಮೇಲೆ ಅದೇ ಸಕ್ಕರೆ ಪಾಕ, ನಾವು ಸಕ್ಕರೆ ಸಾಮಾನ್ಯವಾಗಿ ಸ್ವೀಟೆಲ್ಲ ಮಾಡುವಾಗ ಅಳತೆ ಮಾಡಿ ಹಾಕ್ತೀವಿ, ಮೈಸೂರು ಪಾಕೆಲ್ಲ ಮಾಡುವಾಗ ಸಕ್ಕರೆ ಪಾಕ ಮಾಡೋಕ್ಕೆ. ಆದರೆ ಇಲ್ಲಿ ಮೊದಲೇ ಮಾಡಿಟ್ಟಿರೋ ಪಾಕ ಆದ್ದರಿಂದ ಒಂದು ಅಂದಾಜು ಮಾಡ್ಕೋಬೇಕಾಗತ್ತೆ ಅಷ್ಟೇ ನಾವು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಮತ್ತು ಕಡಲೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಕ ತುಪ್ಪ ಸ್ವಲ್ಪ ಗಟ್ಟಿ ಇದೆ, ಅದರಿಂದ ಮಿಕ್ಸ್ ಆಗೋದು ಸ್ವಲ್ಪ ನಿಧಾನ ಆಗುತ್ತೆ. ನೀವು ಒಲೆ ಮೇಲೆ ಇಟ್ಟು ಬಿಸಿ ಮಾಡಿಬಿಟ್ಟು ಈ ಥರ ತಿರುಗಿಸ್ಬೋದು. ನಾನು ಮೊದಲೇ ಮಾಡಿದ್ದೀನಿ ಅಷ್ಟೇ, ಒಲೆ ಮೇಲೆ ಇಟ್ಟೆ ಮಾಡ್ಬೋದು. ಹೆಂಗೂ ಈಗ ಅದನ್ನು ನಾವು ಹುರಿಬೇಕು, ಕಡಲೆ ಹಿಟ್ಟನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅಂತ ಹೊರಟಿದ್ದೀನಿ ನಾನು. ನೀವು ಬೇಕಾದ್ರೆ ಒಲೆಯಲ್ಲೇ ಇಟ್ಬಿಟ್ಟು ಬಿಸಿ ಮಾಡಿಬಿಟ್ಟೆ ಮಾಡ್ಬೋದು, ಏನಾಗಲ್ಲ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಅದು ತುಪ್ಪ ಕರಗುತ್ತೆ. ಈಗ ಚೆನ್ನಾಗಿ ಎಲ್ಲ ಇಡೀ ಕಡಲೆ ಹಿಟ್ಟು ಮಿಕ್ಸ್ ಆಗಲಿ, ಗಂಟುಗಳೆಲ್ಲ ಹೋಗತ್ತೆ, ಕಲಸಿದಾಗ ಏನು ಉಳಿಯಲ್ಲ ಗಂಟುಗಳು. ನೋಡಿ, ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಕೆಂಪಗೆ ಆಗೋವರೆಗೂ ಫ್ರೈ ಮಾಡ್ಕೋಬೇಕು, ಹುರಿಬೇಕು ಕಡಲೆ ಹಿಟ್ಟು. ಮೈಸೂರು ಪಾಕೆ ಇದು. ಈ ಥರ ಮಾಡ್ತಾಯಿದ್ದೀನಿ. ಮೈಸೂರು ಪಾಕ್ ಮಾಡೋ ರೀತಿ ಸ್ವಲ್ಪ ಬೇರೆ ಇದೆ, ಆದರೆ ರುಚಿ ಅದೇ ಬರುತ್ತೆ.
ನಾನು ಸ್ವಲ್ಪ ಪ್ಲೇಟ್ಗೂ ಇಲ್ಲಿ ತುಪ್ಪ ಹಾಕಿ ಇಟ್ಟಿರ್ತೀನಿ. ಆಮೇಲೆ ನಾವು ಮಾಡೋಕ್ಕೆ ಇದು ಮಾಡ್ತಾ ಇದ್ದಾಗ ತುಪ್ಪ ಎಲ್ಲ ಹಾಕ್ಕೊಂಡು ಮಾಡೋಕ್ಕೆ ಟೈಮ್ ಇರಲ್ಲ, ಲಾಸ್ಟಿಗೆ ಅದು ತಳ ಬಿಟ್ಟ ತಕ್ಷಣ ತೆಗಿಬೇಕಾಗತ್ತಲ್ವ, ಅದಕ್ಕೆ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಸುಲಭ ಆಗಿರುತ್ತೆ. ಪ್ಲೇಟಿಗೆ ಈ ಥರ ತುಪ್ಪ ಎಲ್ಲ ಒರೆಸ್ಬಿಟ್ಟು ಗ್ರೀಸ್ ಮಾಡಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಮೇಲೆ ಇದನ್ನು ಇಟ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಅದು ಸ್ವಲ್ಪ ಹಸಿ ಪರಿಮಳ ಹೋಗುವಷ್ಟು ಕಡಲೆ ಹಿಟ್ಟು ಹಸಿ ಪರಿಮಳ ಹೋಗುವಷ್ಟು ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಇದೇ ಥರ ಬೇರೆ ಏನಾದರೂ Sweet ಸಹ ಮಾಡ್ತೀನಿ. ಗುಲಾಬ್ ಜಾಮೂನ್ ಮಾಡಿದರೆ ನೆಕ್ಸ್ಟು ಇನ್ನೊಂದು Sweet ಮಾಡೋದು ಅಂತಲೇ ಲೆಕ್ಕ ನಮ್ಮ ಮನೇಲಿ. ಯಾಕಂದರೆ ಅಲ್ಲಿ ಉಳಿದಿರೋಂತಹ ಸಕ್ಕರೆ ವೇಸ್ಟ್ ಆಗುತ್ತೆ. ನಾನು ಯಾವಾಗಲೂ ಸ್ವಲ್ಪ ವೇಸ್ಟ್ ಮಾಡೋದರ ವಿರುದ್ಧ ಆದಷ್ಟು ವಸ್ತುಗಳನ್ನು ಆ ಇದನ್ನು ಉಪಯೋಗಿಸ್ಕೋತೀನಿ, ಆಹಾರಗಳನ್ನು ವೇಸ್ಟ್ ಮಾಡಲ್ಲ. ಮತ್ತು ನಾವು ಎಸಿಬೇಕು ಅಂದರೆ ಯಾವ್ದಾದ್ರು ಪ್ರಾಣಿಗಳ ಬಾಯಿಗೆ ಆದರೂ ಕೊಡ್ತೀನಿ. ಅನಿವಾರ್ಯವಾಗಿ ಈಗ ಕೆಲವು ಸರಿ ಅನ್ನೆಲ್ಲ ಉಳಿದಿರೋದು ನಾವು ಹಾಕಿ ಹೊರಗೆ ಹಾಕಬೇಕಾಗತ್ತೆ. ಆವಾಗ ಯಾವುದಾದ್ರೂ ಪ್ರಾಣಿಗಳಿಗೆ, ನಾಯಿಗಳಿಗೆ ಆ ಥರ ಹಾಕ್ತೀವಿ. ಸುಮ್ಮನೆ ನಾವು ಡಸ್ಟ್ಬಿನ್ನಿಗೆ ಹಾಕಬಾರ್ದು. ಪ್ರಾಣಿಗಳು ಇಲ್ಲ ಇಲ್ಲ ಅಂದರೆ ಡಸ್ಟ್ಬಿನ್ನಿಗೆ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಆದಷ್ಟು ವೇಸ್ಟ್ ಮಾಡದೆ ಮತ್ತೆ ಉಪಯೋಗಿಸ್ತೀನಿ ನಾನು. ನಮ್ಮಲ್ಲಿ ಆಹಾರ ಎಸಿಬಾರದು ಅನ್ನೋದೊಂದು ನಂಬಿಕೆ ಇದೆ. ಆದ್ದರಿಂದ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇದನ್ನು ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ವಾಸನೆ ಪೂರ್ತಿ ಹೋಗಬೇಕು. ಕಡಲೆ ಹಿಟ್ಟು ಹುರಿದಿರಬೇಕು ಚೆನ್ನಾಗಿ. ಕಲರ್ ಚೇಂಜ್ ಆಗುತ್ತೆ ನೋಡಿ, ಇದು ಕಲರ್ ಸ್ವಲ್ಪ ಲೈಟ್ ಬಂತು. ಹುರಿತಾ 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 ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಹಸಿ ವಾಸನೆ ಹೋಗಿದೆ ಈಗ, ಹೆಚ್ಚು ಕಡಿಮೆ ಚೆನ್ನಾಗಿ ಆಗಿದೆ. ಈಗ ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದನ್ನು ಸ್ಟವ್ವಿಂದ ತೆಗೆದಿಡ್ತೀನಿ ಸೈಡಲ್ಲಿ. ಈಗ ಸಕ್ಕರೆ ಪಾಕ ಇದೆಯಲ್ವ ಗುಲಾಬ್ ಜಾಮೂನಿಂದ ಉಳಿದಿರೋದು ಅನ್ನೋದು, ಅದನ್ನು ಇಟ್ಟಿದ್ದೀನಿ. ಅದು ಯಾಕೆ ಇಟ್ಟಿದ್ದೀನಿ ಅಂದರೆ ಕುದಿಸ್ಬೇಕು, ನಾವು ಪಾಕ ಮಾಡ್ಕೋಬೇಕು. ಇದೀಗ ಚ ಗುಲಾಬ್ ಜಾಮೂನ್ಗೆ ನಾವೇನೋ ದಪ್ಪ ಪಾಕ ಮಾಡಲ್ವಲ್ಲ ನೋಡಿ, ಇದೀಗ ಒಂದೆಳೆ ಪಾಕ ಆಗುವಷ್ಟು ಕುದಿಸಿ ಪಾಕ ಮಾಡ್ತಾಯಿದ್ದೀನಿ. ಗುಲಾಬ್ ಜಾಮೂನಿಗೆ ನಾವು ಸ್ವಲ್ಪ ಕಡಿಮೆ ಜೇನುತುಪ್ಪ ಥರ ಮಾಡ್ತೀವಿ. ಸರಿಯಾಗಿ ಒಂದೆಳೆ ಬರುವಷ್ಟು ಪಾಕ ಮಾಡಿದ್ದೀನಿ ನಾನಿಲ್ಲಿ. ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ ನಾನು ತೋರಿಸಿರೋದು. ಒಂದೆಳೆ ಪಾಕ ಬಂದಿದೆ, ಒಂದೆಳೆ ಪಾಕ ಆಗುವಷ್ಟು ಮಾಡ್ಕೊಳ್ಳಿ ಅದನ್ನು. ಈ ಥರ ನೋಡಿ, ಈ ಥರ ಮಾಡಿ ನೋಡ್ಕೊಳ್ಳಿ. ಸರಿಯಾಗಿ ಒಂದೆಳೆ ಪಾಕ ಬೇಕು, ಇಲ್ಲಾಂದರೆ ಗುಲಾಬ್ ಜಾಮೂನಿಗೆ ನಾವು ಕಡಿಮೆ ಮಾಡಿರೋದು, ಆದ್ದರಿಂದ ಅದು ಸಾಕಾಗಲ್ಲ. ಅದನ್ನು ಸ್ವಲ್ಪ ಕುದಿಸಿ ದಪ್ಪ ಮಾಡ್ಕೋಬೇಕಾಗತ್ತೆ ನಾವು. ಈ ಥರ ಚೆನ್ನಾಗಿ ಕುದಿಸಿ ಈಗ ಒಂದೆಳೆ ಪಾಕ ಆಗಿದೆ. ಇದನ್ನು ಇಳಿಸ್ಕೋತೀನಿ ನಾನೀಗ ಇದರಿಂದ ಸ್ಟವ್ವಿಂದ ಇಳಿಸ್ಬಿಟ್ಟು ಕಡಲೆ ಹಿಟ್ಟನ್ನು ಮತ್ತೆ ಇಟ್ಕೋತೀನಿ ಅದೇ ಸ್ಟವ್ಗೆ. ಒಂದು ಸ್ವಲ್ಪ ಹೊತ್ತು ಅದನ್ನು ತಿರುಗಿಸ್ತೀನಿ, ಯಾಕೆಂದರೆ ಅದು ತಳದಲ್ಲಿ ನಿಂತ್ಕೊಂಡ್ಬಿಟ್ಟಿದೆಯಲ್ವ, ನಾನೀಗ ತೆಗೆದು ಸೈಡಲ್ಲಿ ಇಟ್ಟಿರೋದ್ರಿಂದ ಅದರಿಂದ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋಷ್ಟು ನಾನು ತಿರ್ಸ್ಕೋತೀನಿ. ಇದಕ್ಕೆ ಕಲರ್ ಬರೋದಕ್ಕೋಸ್ಕರ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಅಷ್ಟೇ. ಪರಿಮಳ ಬರಬಾರ್ದು ಅರಿಶಿನ ಅರಿಶಿನ ಪುಡಿ, ಕಲರ್ ಮಾತ್ರ ಬರಬೇಕು. ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಫುಡ್ ಕಲರ್ ಆದರೂ ಹಾಕೋಬೋದು, ನಾನು ಸುಮ್ಮನೆ ಹಾಕಿರೋದು. ಕಲರ್ ಹಾಕದೇನೂ ಮಾಡ್ಕೋಬೋದು, ನಾನು ಸುಮ್ಮನೆ ಹಾಕಿದ್ದೀನಿ ಕಲರ್ ಚೆನ್ನಾಗಿ ಬರಲಿ ಅಂತ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು ಒಲೆ ಮೇಲೆ ಇಟ್ಟು ಒಂದೆರಡು ನಿಮಿಷ ಅದು ಹಸಿ ಹೋಗಲಿ. ಅದು ಬಿಸಿಗೆ ಹಾಕಿದಾಗ ಅಲ್ಲೇ ಆಗತ್ತೆ, ಆದ್ರೂ ಒಂದೆರಡು ನಿಮಿಷ ಈ ಥರ ತಿರುವಿಬಿಡಿ. ಕಡಲೆ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನು ಸೈಡಲ್ಲಿ ಇಟ್ಟಾಗ ಅದು ತಳ ಕೂತಿರೋದೆಲ್ಲ ಮೇಲೆ ಬರುತ್ತೆ, ಚೆನ್ನಾಗಿ ಆಗಿರುತ್ತೆ. ನೋಡಿ, ಈ ಥರ ತಿರುಗಿಸ್ಬಿಟ್ಟು ಇದಕ್ಕೆ ಈಗ ಈ ಸಕ್ಕರೆ ಪಾಕನ ಸೇರಿಸ್ಕೋಬೇಕು. ಒಂದು ಕೈಯಲ್ಲಿ ಹಿಟ್ಟು ತಿರುಗಿಸ್ತಾ ತಿರುಗಿಸ್ತಾ ಈ ಸಕ್ಕರೆ ಪಾಕನ ಸೇರಿಸ್ಕೊಳ್ತಾ ಇದ್ದೀನಿ ಇನ್ನೊಂದು ಕೈಯಲ್ಲಿ. ನಾವೀಗ ಮಾಡಿರೋ ಒಂದೆಳೆ ಸಕ್ಕರೆ ಪಾಕ ಇದೆಯಲ್ವ ಅದು. ಇದನ್ನು ಈಗ ಕಲಿಸ್ತಾ ಹೋಗಿ, ಪೂರ್ತಿ ತಳ ಬಿಡೋವರೆಗೂ ಕಲಿಸ್ತಾ ಹೋಗಿ. ನೋಡಿ, ಈ ಥರ ತಿರುಗಿಸ್ಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ತಳ ಹತ್ಕೊಳ್ಳುತ್ತೆ. ಕೈ ಬಿಡದೇನೆ ತಿರುಗಿಸ್ತಾ ಇರಿ ಈ ಥರ. ಈ ಥರ ತಳ ಬಿಡುವವರೆಗೂ ತಿರುಗಿಸ್ತಾ ಹೋಗಿ. ನೋಡಿ, ನೊರೆ ನೊರೆ ಬರುತ್ತೆ, ಅದು ಕಡಲೆ ಹಿಟ್ಟಲ್ವ, ಮೇಲೆ ಬರುತ್ತೆ. ಕೈ ಬಿಡದೇನೆ ತಿರುಗಿಸ್ತಾ ಇರಬೇಕು ನೀವು. ಈ ಥರ ನೋಡ್ತಾ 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 ಗಟ್ಟಿ ಆಗುತ್ತೆ. ಮೀಡಿಯಮ್ ಫ್ಲೇಮ್ ಅಥವಾ ಸ್ಲೋ ಫ್ಲೇಮಲ್ಲೇ ಇಟ್ಟಿರಿ, ಹೈ ಫ್ಲೇಮ್ಗೆ ಹೋಗಬೇಡಿ, ಅದು ಸೀದಾ ಹೋಗುತ್ತೆ. ಮೀಡಿಯಮಲ್ಲಿದ್ದರೆ ಸಾಕು. ಮತ್ತು ಆಗ್ತಾ ಆಗ್ತಾ ಫ್ಲೇಮ್ ಸಣ್ಣದು ಮಾಡ್ಕೊಳ್ಳಿ, ಉರಿ ಚಿಕ್ಕದು ಮಾಡ್ಕೊಳ್ಳಿ. ಯಾಕೆಂದರೆ ಅದು ತಳ ನಮ್ಮ ಕೈ ತಿರುಗೋದ್ರಿಂದ ಹೆಚ್ಚು ಬೇಗ ತಳ ಇದಾಗುತ್ತೆ, ಸೀದೋಗುತ್ತೆ. ನೋಡಿ, ಈಗ ತಳ ಬಿಟ್ಕೊಳ್ತು. ಇದನ್ನು ಪ್ಲೇಟಿಗೆ ಹಾಕ್ಕೊಂಡ್ರೆ ಮೈಸೂರು ಪಾಕ್ ರೆಡಿ ಆಯಿತು. ನೋಡಿ, ತಳ ಬಿಡ್ತಾ ಇದೆ. ನೋಡ್ತಾ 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 ಆಗತ್ತೆ ಅದು ನಿಮಗೆ. ಒಂದು ಸರಿ ತಳ ಬಿಡೋಕ್ಕೆ ಶುರು ಆದರೆ ನೋಡ್ತಾ ನೋಡ್ತಾ ಅದು ತಳ ಬಿಟ್ಕೊಂಡು ಬಿಟ್ಕೊಂಡು ಹೋಗುತ್ತೆ, ಬೇಗ ಆಗುತ್ತೆ ಪಾಕ. ನೋಡಿ, ತಳ ಬಿಡ್ತಾ ಬಿಡ್ತಾ ಆಯಿತು, ನೋಡ್ತಾ ನೋಡ್ತಾ ಜಾಸ್ತಿ ಆಯಿತು. ನೋಡಿ, ಇದೀಗ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ ಇದನ್ನು. ತುಪ್ಪ ಸವರಿದ ಪ್ಲೇಟ್ ಇದೆಯಲ್ವಾ, ನಾನು ಆಗಲೇ ಸವರಿ ಇಟ್ಟಿದ್ದೀನಲ್ವ, ಅದರಲ್ಲಿ ಹಾಕ್ಕೊಳ್ಳೋಣ ಇದನ್ನು. ನೋಡಿ, ನೋಡ್ತಾ ನೋಡ್ತಾ ಆಗೋಯ್ತು, ಗಟ್ಟಿಯಾಗಿ ಆಯ್ತದು. ಇದನ್ನು ಸೆಟ್ ಮಾಡ್ಕೊಳ್ಳಿ ಪ್ಲೇಟಲ್ಲಿ. ಇದನ್ನು ಪ್ಲೇಟಲ್ಲಿ ಈಕ್ವಲಾಗಿ ಸೆಟ್ ಮಾಡ್ಕೊಳ್ಳಿ ಆದಷ್ಟು. ಇದು ನೈಸ್ ಆಗಲ್ಲ, ಯಾಕಂದರೆ ಕಡಲೆ ಹಿಟ್ಟು ಮತ್ತು ಪಾಕ ಗಟ್ಟಿಯಾಗಿದೆ. ನೀವು ಬೇಕಾದ್ರೆ ಸ್ವಲ್ಪ ಎಳೆ ಪಾಕ ಮಾಡ್ಬೋದು, ಅದು ಚೆನ್ನಾಗಿ ಆಗುತ್ತೆ. ಎಳೆ ಪಾಕ ಮಾಡಿ ಮಾಡೋದು ಚೆನ್ನಾಗಿ ಆಗುತ್ತೆ. ನಾನು ಸ್ವಲ್ಪ ದಪ್ಪ ಗಟ್ಟಿ ಪಾಕನೇ, ಅಂದರೆ ಇಲ್ಲಿ ಕ್ಯಾಮರಾ ಎಲ್ಲ ಸೆಟ್ ಮಾಡಿದಾಗ ಇನ್ನೂ ಚ ಗಟ್ಟಿ ಆಯ್ತು ಅದು ತಳ ಬಿಟ್ಕೊಂಡಿರೋದು. ಈಗ ಗಟ್ಟಿ ಪಾಕನೇ ಮಾಡಿದ್ದೀನಿ ಮೈಸೂರು ಪಾಕ್ ಥರ. ಆದರೆ ಮಾತ್ರ ತುಂಬಾ ರುಚಿಯಾಗುತ್ತೆ ಸ್ನೇಹಿತರೆ, ಇದು ಗೊತ್ತೇ ಆಗಲ್ಲ ಇದು ಉಳಿದಿರೋ ಸಕ್ಕರೆ ಪಾಕದಿಂದ ಮಾಡಿರೋ ಅಂತ. ಕರೆಕ್ಟಾಗಿದೆ ನೋಡಿ, ನಾನು ಅಂದಾಜಿಗೆ ಮಾಡಿರೋದಲ್ಲ, ಒಂದೊಂದು ಕಾಲು ಕಪ್ಪು ಸಕ್ಕರೆ ಪಾಕ ಇರ್ಬೋದು ಅಂತ ಹೇಳಿದ್ನಲ್ವ, ಹಾಗೆ ಆಯಿತು, ಕರೆಕ್ಟ್ ಆಯಿತು ನೋಡಿ. ಒಂದು ಕಪ್ಪು ಸಕ್ಕರೆಗೆ ಇದು ಕರೆಕ್ಟಾಗಿ ಬಂದಿದೆ. ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಒಂದು ಕಪ್ನಷ್ಟು ಸಕ್ಕರೆ ಪಾಕ ತುಂಬ ಕರೆಕ್ಟಾಗಿ ಬಂದಿದೆ ಇದು. ಮುಕ್ಕಾಲು ಕಪ್ನಷ್ಟು ತುಪ್ಪ.
ಇದನ್ನು ನೀವು ಸ್ವಲ್ಪ ಬಿಸಿ ಆರಿದ ತಕ್ಷಣ, ತುಂಬ ಬಿಸಿ ಆರಬಾರ್ದು, ಕಟ್ ಮಾಡ್ಕೊಳ್ಳಿ. ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳಿ. ಗೊತ್ತೇ ಆಗಲ್ಲ ನಿಮಗೆ ಇದು ಸ ಇದರಲ್ಲಿ ಉಳಿದಿರೋದು ಅಂತ. ಯಾಕೆ ಅಂದರೆ ತುಪ್ಪ ಹಾಕಿರ್ತೀವಲ್ವ, ತುಪ್ಪದ ಪರಿಮಳ ಜೊತೆ ಇದು ಗುಲಾಬ್ ಜಾಮೂನ್ನ ಪರಿಮಳ ಬರೋದೇ ಇಲ್ಲ. ನೋಡಿ, ಈಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಅದು ಒಳ್ಳೆ ಬೆಳೆದ ಪಾಕ ಆಗಿರೋದ್ರಿಂದ ಸ್ವಲ್ಪ ಶೇಪ್ ಹಾಳಾಗತ್ತೆ, ಕಟ್ ಪುಡಿಯಾಗತ್ತೆ. ನೀವು ಸ್ವಲ್ಪ ಎಳೆ ಪಾಕ ಮಾಡಿ. ನಾನಿಲ್ಲಿ ಕ್ಯಾಮರಾ ಸೆಟ್ ಮಾಡಿದಾಗ ಸ್ವಲ್ಪ ಪಾಕ ಜಾಸ್ತಿ ಆಯ್ತದು. ಶೇಪ್ ಹೆಂಗೆ ಇರಲಿ, ತಿನ್ನೋದಕ್ಕೆ ಮಾತ್ರ ತುಂಬ ರುಚಿಯಾಗಿದೆ. ಬಾಯಿಗೆ ಹಾಕುವಾಗ ಬಾಯಲ್ಲಿ ನೀ ಕರಗೋಗತ್ತೆ, ಅದು ನೀರು ನೀರಾಗತ್ತೆ, ತುಂಬಾ ರುಚಿಯಾಗತ್ತೆ ಸ್ನೇಹಿತರೆ. ಇದು ನಾನು ಸರಿಯಾದ ಅಳತೆಯಲ್ಲಿ ಮಾಡಿರೋದಲ್ಲ, ಕಣ್ಣಂದಾಜಿಗೆ ಮಾಡಿರೋದು, ಸಕ್ಕರೆ ಪಾಕ ಅಂದಾಜಲ್ಲೇ ಮಾಡಿರೋದು, ಕಡಲೆ ಹಿಟ್ಟು ಮಾತ್ರ ಅಳತೆ ಮಾಡಿ ಮಾಡಿರೋದು. ಆದರೆ ತುಂಬಾ ಚೆನ್ನಾಗಿ ಆಗುತ್ತೆ. ನೋಡಿ, ನೀವು ಮಾಡಿ ನೋಡಿ, ನಿಮಗೂ ಗೊತ್ತಾಗತ್ತೆ. ಸುಮ್ಮನೆ ವೇಸ್ಟ್ ಮಾಡೋದಕ್ಕೆ ನಿಮ್ಮ ಮನೇಲೂ ಗುಲಾಬ್ ಜಾಮೂನೆಲ್ಲ ಮಾಡಿದರೆ ಸಕ್ಕರೆ ಪಾಕ ಉಳಿಯುತ್ತಲ್ವ, ವೇಸ್ಟ್ ಮಾಡಬೇಡಿ. ಈ ಥರ ಏನಾದರೂ ಸಿಹಿ ತಿಂಡಿ ಮಾಡಿ. ಇದೇ ರೀತಿ ಗೋಧಿ ಹಿಟ್ಟಲ್ಲಿ ಮಾಡ್ಬೋದು ನೀವು. ಗೋಧಿ ಹಿಟ್ಟು ಹಾಕಿ ಈ ಥರ ಕಾಯಿಸ್ಕೊಂಡ್ರೆ ಗೋಧಿ ಹಿಟ್ಟಿನ ಬರ್ಫಿ ಆಯಿತು. ಅಥವಾ ಬೇರೆ ಏನಾದರೂ ಮಾಡೋದಾದರೂ ರವೆ ಹಾಕಿದರೆ ರವೆ ಹಾಕಿ ಬರ್ಫಿನೂ ಮಾಡ್ಬೋದು, ಅಥವಾ ಹಲ್ವಾನೂ ಮಾಡ್ಬೋದು. ಆ ಥರ ಏನಾದ್ರು ಮಾಡ್ಕೋಬೋದು, ಚೆನ್ನಾಗಿರತ್ತೆ. ತಣ್ಣದಾಗ ಇದನ್ನು ಉಲ್ಟಾ ಹಾಕ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬೆಳೆದಿರೋ ಪಾಕ ಆಗಿರೋದ್ರಿಂದ ಸ್ವಲ್ಪ ಪುಡಿ ಪುಡಿ ಆಗುತ್ತೆ, ಅದರ ರುಚಿ ಮಾತ್ರ ಸೂಪರಾಗಿರುತ್ತೆ. ಬಾಯಿಗೆ ಹಾಕಿದರೆ ನೀರು ನೀರಾಗತ್ತೆ. ನೀವು ಮಾಡಿ ನೋಡಿ ಸ್ನೇಹಿತರೆ, ಸುಮ್ಮನೆ ವೇಸ್ಟ್ ಮಾಡಬೇಡಿ ಉಳಿದಿರೋ ಪ ಸಕ್ಕರೆ ಪಾಕನ, ತುಂಬ ಚೆನ್ನಾಗಿರತ್ತೆ. ಗೊತ್ತೇ ಆಗಲ್ಲ ಗುಲಾಬ್ ಜಾಮೂನಲ್ಲಿ ಉಳಿದಿರೋದು ಅಂತ. ಗುಲಾಬ್ ಜಾಮೂನ್ ಆ ಎಣ್ಣೆ ಗು ಬೇಯಿಸಿರೋ ಗುಲಾಬ್ ಜಾಮೂನ ಇದರಲ್ಲಿ ಗೊತ್ತಾಗತ್ತಲ್ವ, ಅದರಲ್ಲಿ ಎಣ್ಣೆ ಪರಿಮಳ ಇರುತ್ತೆ, ಆಮೇಲೆ ಗುಲಾಬ್ ಜಾಮೂನ್ ಹಿಟ್ಟಿನ ಪರಿಮಳ ಇರುತ್ತೆ. ಅದು ಈ ಸಕ್ಕರೆ ಪಾಕನ ಇದಕ್ಕೆ ಉಪಯೋಗಿಸಿದಾಗ ಗೊತ್ತೇ ಆಗಲ್ಲ, ಯಾಕಂದ್ರೆ ತುಪ್ಪ ಹಾಕಿರ್ತೀವಲ್ವ, ಆ ತುಪ್ಪ ಪರಿಮಳ ಹೊಡೆದೋಗುತ್ತೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.